ಮತ್ತು ಕೂಡ ಮತ್ತು ನಮ್ಮಲ್ಲಿ ಇರುವುದಿಲ್ಲ.
ನೋಡಿ, ನಾವು ಕೃಷಿ ಮೇಳದಿಂದ ಎಂತೆಲ್ಲ ತಂದಿದ್ದೇವೆ ಅಂತ ನೋಡಿ. ಅಲ್ಲಿ ಕೆಲವು ಮಳಿಗೆಗಳಿಂದ ಬನ್ನಿ. ನೋಡಿ, ಇದೊಂದು ಕತ್ತಿದೊಂದು ಮೆಟ್ಟುಗತ್ತಿಗೆ ಹಾಕಿ ಮಾಡಲಿಕ್ಕಿರುವಂಥದ್ದು ಮೆಟ್ಟುಗತ್ತಿದು. ಇನ್ನು ಇದಕ್ಕೆ ಮಣೆಗೆ ಹೊಡಿಬೇಕಷ್ಟೇ ಅದನ್ನು. ನೋಡಿ ಹೀಗೆ. ಇದೊಂದು ಬೆಂಡೆ ಬೀಜ ತಗೊಂಡೆವು ಪ್ಯಾಕೆಟ್ ಒಂದು. ಮತ್ತು ಇದೊಂದು ಉಪ್ಪಿನಕಾಯಿ ತಗೊಂಡೆವು ಈ ಬ್ರ್ಯಾಂಡಿದು, ಒಳ್ಳೆಯದುಂಟು, ಊಟ ಮಾಡಿದ್ದೇವೆ ಇವತ್ತು. ಮತ್ತೊಂದು ಇದು ಪುಳಿಯೋಗರೆ ಮಿಕ್ಸ್. ಇದೊಂದು ಪ್ಯಾಕೆಟ್ ತಗೊಂಡದ್ದು. ಸೇವಂತಿಗೆ ಗಿಡ. ಇದು ಡೇಲಿಯಾದ ಗಡ್ಡೆ. ನೋಡಿ, ಇದೊಂದು ರಜಾಯಿ. ಇದೊಂದು ರಜಾಯಿ ತಗೊಂಡೆವು. ಆಮೇಲೆ ನಾವು ತಗೊಂಡದ್ದು ನೋಡಿ, ಸ್ವದೇಶಿ ಇವರದ್ದು ಕೆಲವು ಬಟ್ಟೆಗಳನ್ನು ತಗೊಂಡಿದ್ದೇವೆ, ಶರ್ಟ್ ಹೀಗೆಲ್ಲ. ಇದು ಟವೆಲ್ ಥರ ಎರಡು. ಮತ್ತು ಇದೆರಡು ಚೂಡಿದಾರದ ಟಾಪುಗಳು ನೋಡಿ ಹೀಗಿದೆ. ಬೇರೆ ಬೇರೆ ಸೈಜಲ್ಲಿದೆ. ಒಂದಿದು.
ನಮಗಿದು ಬಹಳ ಇಷ್ಟ ಆಗಿದೆ ಇದರಲ್ಲಿ, ಮೆಟೀರಿಯಲಲ್ಲಿ. ಎರಡು ಶರ್ಟ್ ತಗೊಂಡಿದ್ದೇವೆ ನಮ್ಮ ಮನೆಯವರಿಗೆ ಹಾಕಲಿಕ್ಕೆ. ನೋಡಿ, ಇದು ಬಟ್ಟೆ ಒಳ್ಳೆದುಂಟು. ನಾವು ಇದನ್ನು ಮೊದಲೇ ತೆಕ್ಕೊಂಡಿದ್ದೇವೆ. ಈಗ ಮೊದಲು ತೆಗೆದದನ್ನು ಕೂಡ, ತಕೊಂಡ ಬಟ್ಟೆಯನ್ನು ಕೂಡ ತೋರಿಸ್ತೇವೆ ನೋಡಿ. ಇದು ಒಳ್ಳೆದುಂಟು, ಕಲರ್ ಹೋಗುವುದಿಲ್ಲ, ಎಂತ ಇಲ್ಲ, ಒಳ್ಳೆದುಂಟು ಇದು ಬಟ್ಟೆ. ಬಟ್ಟೆ ಒಳ್ಳೆದುಂಟು, ಹಾಕಲಿಕ್ಕೂ ಆರಾಮಾಗ್ತದೆ. ಮೊದಲು ತಗೊಂಡದ್ದು ಅದು ಇದೆಲ್ಲ. ಇದು ಪ್ಯಾಂಟ್, ಚೂಡಿದಾರದ ಪ್ಯಾಂಟ್. ಇದೆಲ್ಲ ಮೊದಲು ತಗೊಂಡದ್ದು, ಅದು ಕೃಷಿ ಮೇಳದಿಂದ ತಗೊಂಡದ್ದು. ಇದು ಅಷ್ಟೇ, ಮೊದಲು ತಗೊಂಡ ಚೂಡಿದಾರ ಟಾಪು. ಇದು ಹಾಗೆ ನೋಡಿ. ಇದಕ್ಕೆ ಇದು ಆವತ್ತು ಹಲಸಿನ ಮೇಳ ಆದಾಗ ತಗೊಂಡ ಚೂಡಿದಾರದ ಟಾಪ್ ಇದು.
ಇದು ಕೂಡ ಅಲ್ಲೇ ತಕೊಂಡ ಡ್ರೆಸ್ ಮೊದಲು ಅವರ ಶಾಪಿನಲ್ಲಿ. ನೋಡಿ, ಅವಳಿಗೆ ಹಾಕಲಿಕ್ಕೆ ಆರಾಮಾಗೋದಂತೆ ಇದು.
ಇದು ಕೂಡ ಹಾಗೆ ಮೊದಲೇ ತಗೊಂಡ ಶರ್ಟ್. ಇದೆಲ್ಲವೂ ಮೊದಲು ತಗೊಂಡದ್ದು. ಇದು ಕೂಡ ಮೊದಲೇ ತಗೊಂಡದ್ದು. ಈ ಕಲರಲ್ಲಿ ಕೂಡ ಇರ್ತದೆ. ಅವರದ್ದೇ ಇದು ಪಂಚೆ. ನೋಡಿ, ಒಳ್ಳೆದುಂಟು ಇದು ಕೂಡ. ಅವರ ಹತ್ರ, ಅಂಗಡಿಯವ್ರ ಹತ್ರ ಮಾತಾಡಿದ ವಿಡಿಯೋನ ಹಾಕ್ತೇವೆ ನೋಡಿ. ಅವ್ರ ಹತ್ರ ಯಾವ ರೀತಿ ಎಲ್ಲ ಬಟ್ಟೆಗಳಿದೆ, ಏನೆಲ್ಲ ಇದೆ ಅಂತ ಅವರೇ ಹೇಳ್ತಾರೆ. ನೀವು ಅವರ ಮಾತನ್ನು ಕೂಡ ಕೇಳಿ ಈಗ.
ಎದುರಿಗೆ.
550 ಅಕ್ಕ ಎರಡಕ್ಕೆ. ಇಲ್ಲಿ ನೋಡಿ, ಎಲ್ಲ ಬಿಡ್ರಿ ನೀವು, ಹಂಗೆಲ್ಲ ಹಿಡಿದು ನೋಡಿದ್ರೆ ಆಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ಎಲ್ಲಿಗೆ ಹಾಕ್ತೀರಿ?
ನಮಗೆ.
ಎಲ್ಲಿರೋದು ನಿಮ್ದು? ಇಲ್ಲಿ ಇರೋದು ಬರಲ್ಲ ಅಂತ ಹೇಳ್ತಾ ಇದ್ನಲ್ಲ ನಾನು.
ಅಲ್ಲಿಗೆ.
ಇದು ಅದು ಇಲ್ಲ ಬಿಡಿ, ಅದು ಇಲ್ಲ. ಇಲ್ಲಿದೆ ನೋಡಿ.
ವಿನಗಿಂದಲೆಲ್ಲ ತಗೊಂಡು.
650 ಸರ್ ಎರಡಕ್ಕೆ. ನಿಮ್ಮ ಸೈಜ್ ಇಲ್ಲಿದೆ ನೋಡಿ.
ನಾನು ಮಾಡುವಲ್ಲ.
ನೋಡಿ, ಇದು ಸ್ವದೇಶಿ ಖಾದಿ ಅಂತ ಹೇಳ್ಬಿಟ್ಟು ಮಹಿಳಾ ಸ್ವಸಹಾಯ ಸಂಘದಿಂದ ಸ್ಟಿಚ್ ಮಾಡುದು ಮೇಡಮ್ ಇದೆಲ್ಲ. ಮತ್ತೆ ಸ್ಟಿಚ್ ಎಲ್ಲ ಮಲ್ಟಿ ಸ್ಟಿಚ್ ಬರುತ್ತೆ ಮೇಡಮ್ ಇದೆಲ್ಲ. ಬ್ರಾಂಡೆಡ್ ಸ್ಟಿಚ್ ಬರುತ್ತೆ. ಮತ್ತೆ ನೋಡಿ, ಇದು 650ಕ್ಕೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಇದೆ ಮೇಡಮ್ ನಮ್ದೆಲ್ಲ ಮೆಟೀರಿಯಲ್. ಯಾಕಂದ್ರೆ ಇದು ಸಂಘದಿಂದ ಸಂಘಕ್ಕೆ ಒಂದು ಇದು ಆಗ್ಲಿ, ಯೂಸ್ ಆಗ್ಲಿ. ಮತ್ತೆ ಎಲ್ಲೂ ಯಾವ ಶಾಪಿಂಗ್ ಕೊಡಲ್ಲ ಇದೆಲ್ಲ.
ಅಂದ್ರೆ Full cotton.
100% madam, 100 to 100%. ಮತ್ತೆ ಇದು ಕಾಟನ್ ಅನ್ನಕ್ಕೆ ಸರ್ಟಿಫಿಕೇಟ್ ಇರುತ್ತದೆ ಮೇಡಮ್. BRS number ಇದೆ ಅಲ್ಲ, ಸರ್ಟಿಫಿಕೇಟ್ ಆದಂತದ್ ಮೆಟೀರಿಯಲ್ ಎಲ್ಲ. ನಮ್ ಕವರ್ ಮಾತ್ರ ಪ್ಲಾಸ್ಟಿಕ್ ಬರುತ್ತೆ, ಅದ್ ಬಿಟ್ರೆ ಮೆಟೀರಿಯಲ್ ಖಾದಿನೇ ಬರುತ್ತೆ. ನೀವೆಲ್ಲ ಯೂಸ್ ಮಾಡಿದ್ರೆ, ಯಾಕಂದ್ರೆ ಇದ್ರ ಬಗ್ಗೆ ಗೊತ್ತಿದೆ.
ಮಾಡಿದ್ದೇವೆ ನಾವು.
ಯಾಕಂದ್ರೆ ನಾನು ಪುತ್ತೂರ್ಗೆ ಐದನೇ ಬಾರಿ ಬರ್ತಾ ಇರೋದು ಮೇಡಮ್. ಇಲ್ಲಿ ಮಹಾಲಿಂಗೇಶ್ವರ ಟೆಂಪಲ್ ದೇವಸ್ಥಾನ ಜಾತ್ರೆ ಇರುತ್ತಲ್ಲ, ಆ ಟೈಮಲ್ಲೂ ಸಮೇತ ಅಲ್ಲಿ ಮೇಲ್ಗಡೆ ಸ್ವದೇಶಿ ಮೇಳದಲ್ಲಿ ನಾವು ಸ್ಟಾಲ್ ಹಾಕ್ತೀವಿ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಹಲಸು ಮೇಳ, ಈ ತರ ಮೇಳಗಳು ಇದ್ರೆ ಅಲ್ಲಿ ಸಹ ಬರ್ತೀವಿ. ನಿಮ್ಗೆಲ್ಲ ಗೊತ್ತಿರೋಂಥದ್ದೇ.
ಹೌದು.
ಶರ್ಟ್ ಇದೆ ಸರ್ ಇದ್ರಲ್ಲಿ ಅದೇ ರೀತಿ.
ನಾವು ತಕೊಂಡೇವು ನಾವು.
ಹಾ, ಖಾದಿ ಶರ್ಟ್ ಎಲ್ಲ ಬರುತ್ತೆ ಸರ್ ಇದೆಲ್ಲ. ಒಂದು ತಗೊಂಡ್ರೆ ಒಂದು ಫ್ರೀ ಇದೆ ಶರ್ಟ್ ಎಲ್ಲ. ಮತ್ತೆ ಸ್ಟಿಚ್ ಎಲ್ಲ ನೋಡಿ ಸರ್, ಇದೆಲ್ಲ ಬ್ರಾಂಡೆಡ್ ಬರುತ್ತೆ.
ಬಟ್ಟೆ ಇದು ಇದೆ ಅಲ್ಲ, ಎಂತ ಲುಂಗಿನ ಇದೆ ಅಲ್ಲ?
ಲುಂಗಿನೂ ಇದೆ ಮೇಡಮ್. ಮತ್ತೆ ಇದು ನೋಡಿ, ಬ್ರಾಂಡೆಡ್ ಸ್ಟಿಚ್ ಮೇಡಮ್ ಶರ್ಟ್ ಎಲ್ಲ. ತ್ರಿಬಲ್ ಸ್ಟಿಚ್ ಬರುತ್ತೆ ಇದೆಲ್ಲ, ಮಲ್ಟಿ ಸ್ಟಿಚ್, ತ್ರಿಬಲ್ ಸ್ಟಿಚ್.
ಹ್ಮ್ ಹ್ಮ್
ಇದು ಬರೀ ಫಾರ್ ಮಿಷನ್ ಮೇಡಮ್ 10 ಲಕ್ಷವರೆಗೂ ಇದೆ. ಬಟ್ ನಾವು ಏನಂತಂದ್ರೆ ಸ್ವಲ್ಪ ಎಲ್ಲರಿಗೂ ಯೂಸ್ ಆಗ್ಲಿ.
ಎಲ್ಲಿ ಇದು?
ಇದು ಮಹಿಳಾ ಸ್ವಸಹಾಯ ಸಂಘ ಅನ್ನೋದು ತಾಳಗುಂದ ಅಂತ ಬರುತ್ತೆ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಡಿಸ್ಟ್ರಿಕ್ಟ್, ತಾಳಗುಂದ ಅಂತಂದು. ಅಲ್ಲಿ ಐದು ಸಂಘ ಟೈ ಅಪ್ ಆಗ್ಬಿಟ್ಟು ಸ್ಟಿಚ್ ಮಾಡ್ಸಂತದ್ದು. Direct to manufacture, direct to selling ಅಷ್ಟೇ ನಮ್ದೆಲ್ಲ. ಇಲ್ಲಿ ಬರೋದು ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿರ್ತಾರಲ್ಲ, ಅದೇ ಪ್ರೈಸ್ ಗೆ ಸೇಲಿಂಗ್ ಕೊಡ್ತೀವಿ. ಯಾಕಂದ್ರೆ ನಾವು ಗ್ರಾಹಕರಿಗೆ ರೀಸನೇಬಲ್ ಪ್ರೈಸ್ ಅಲ್ಲಿ ಒಂದ್ ಕೈಗೆಟ್ಕೊಂತ ರೀಸನೇಬಲ್ ಪ್ರೈಸ್ ಅಲ್ಲಿ ಸಿಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಕೊಡ್ತಾ ಇರೋದು.
ಯಾವ್ದು ಸರ್ ಇದು? 650.
ಜಿನಿವನ್ ಸರ್ ಇದು 38 ಇಂದ ಹಿಡಿದ್ಬಿಟ್ಟು 46 ವರೆಗೂ.
650 ಸರ್ ಎರಡಕ್ಕೆ. ಒಂದು ಅಂದ್ರೆ 450 ಸರ್.
ಈ ಸೈಜ್ ಅಂದ್ರೆ ಕೆಲವೊಂದು ಶಾಪ್ ಅಲ್ಲೆಲ್ಲ ಸಿಗಲ್ಲ ಮೇಡಮ್, ಭಾರಿ ಕಮ್ಮಿ. ಯಾಕಂದ್ರೆ ಫ್ಯಾಟ್ ಇರೋಂಥವ್ರು ಬರ್ತಾರೆ. ಇದು ಸಹ ನೋಡಿ, ಇದು ಫ್ರೀ ಸೈಜ್ ಬರುತ್ತೆ. ಇದು ಸಹ ಸೇಮ್ ರೇಟ್ 650ಕ್ಕೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಕೊಡ್ತೀವಿ. ಸಿಂಗಲ್ ಬೇಕು ಅಂದ್ರೆ 450 ರೂಪಾಯಿ ಆಗುತ್ತೆ ಪರ್ ಪೀಸಿಗೆ. ಎರಡು ತಗೊಂಡ್ರೆ 650 ರೂಪಾಯಿ ಆಗುತ್ತೆ madam. ಮತ್ತೆ ಅದೇ ರೀತಿ
ಏನ್ ಪೀಸ್ಗಳೆಲ್ಲ ಇದೆ? ಯಾವ್ದೆಲ್ಲ ಇದೆ ಬ ಇದು?
ಬಟ್ಟೆ.
ಈಗ ಇಲ್ಲಿಗೆ ಯಾವ್ದೆಲ್ಲ ತರ್ತೀರಿ ಈಗ ಈಗ?
ಇಲ್ಲಿಗೆಲ್ಲ ಅಂದ್ರೆ ಮೇಡಮ್, ಎನಿ ಒನ್ ಪೀಸ್ ಇದೆ. ಖಾದಿ ಶರ್ಟ್ ಇಂದ ಹಿಡಿದ್ಬಿಟ್ಟು ಖಾದಿ ಟವಲ್ಸ್ ಇದೆ, ಖಾದಿ ಕರ್ಚಿಫ್ ಸಿಗುತ್ತೆ. ಮತ್ತೆ ಖಾದಿ ಲುಂಗಿ ಇದೆ, ಖಾದಿ ಟಾಪ್ಸ್ ಗಳು ಇದಾವೆ ಇಲ್ಲೆಲ್ಲ. ಮತ್ತೆ ಖಾದಿ ಪ್ಯಾಂಟ್ಗಳು.
ಸಾರಿಗಳಿದೆಯಾ?
ಸಾರಿ ಇಲ್ಲ ಮ್ಯಾಮ್, ಸಾರಿ ಈ ಸರಿ ಬರ್ಲಿಲ್ಲ. ಯಾಕಂದ್ರೆ ನಾವು ಮ್ಯಾನುಫ್ಯಾಕ್ಚರ್ ಮಾಡೋಂಥದ್ದು ಮಾತ್ರ ಇಲ್ಲಿ ತಂದಿದ್ವಿ. ಯಾಕಂದ್ರೆ ಕೃಷಿ ಮೇಳ ರೈತರ ಮೇಳ, ಅದಕ್ಕೋಸ್ಕರ ನಾವು ಮ್ಯಾನುಫ್ಯಾಕ್ಚರ್ ಮಾಡೋದ್ ಮಾತ್ರ ತಂದಿದ್ದೀವಿ. ಬೇರೆ ರೆಡಿ ಆಗುತ್ತೆ ಈಗ ಸಾರಿಗಳೆಲ್ಲ, ಅದನ್ನ ನಾವು ತರಲ್ಲ. ನಾವು
ಅಂದ್ರೆ ಅಲ್ಲಿ ರೆಡಿ ಮಾಡ್ತಾರ ಸಾರಿ?
ಇಲ್ಲ ಇಲ್ಲ ಮ್ಯಾಮ್, ನಮ್ಮಲ್ಲಿ ಮಾಡಲ್ಲ. ಅದು ಬರ್ಬೇಕಂದ್ರೆ ಬೇರೆ ಹೊರಗಿಂದನೇ ತರಿಸ್ಬೇಕು. ನಮ್ಮ ರೇಟ್ಗೆ ಸಿಗುತ್ತೆ ಅಲ್ಲಿ. ನಾವು ಸಹ ಗ್ರಾಹಕರಿಗೆ ಕೊಡ್ಬೋದು. ಬೇಕು ಅನ್ನೋ ಅಪೇಕ್ಷೆ ಮೇರೆದವರಿಗೆ ನಾವು ಖಾದಿ ಸಾರಿಗಳು ಕೊಡ್ತೀವಿ.
ಸರಿ.
ನಾವು ಈ ಬಟ್ಟೆ ಮಳಿಗೆದು ಅಡ್ವರ್ಟೈಸಿನ ರೀತಿ ಹೇಳಿದ್ದಲ್ಲ, ನಮಗೆ ಇಷ್ಟ ಆಯಿತು ಅಂತೇಳಿ ನಾವು ಇದನ್ನು ಹೇಳಲಿಕ್ಕೆ ಕಾರಣ ಮತ್ತು ತೋರಿಸಲಿಕ್ಕೆ.